ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಹೇಗೆ ಸಿಂಪಲಾಗಿ ವಾಂಗಿಬಾತ್ ಪುಡಿ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಹಾಗೆಯೇ ನಾನು ಈ ವಾಂಗಿಬಾತ್ ಪುಡಿ ವಾಂಗಿಬಾತ್ ಪುಡಿನ ಬಳಸ್ಕೊಂಡು ಉದುರುದ್ರಾಗಿ ವಾಂಗಿಬಾತ್ ಮಾಡೋದನ್ನು ತೋರಿಸಿದ್ದೀನಿ. ಹಾಗೆ ನಾನು ಇದಕ್ಕೆ ನಿಂಬೆಹಣ್ಣು ಬದಲು ಹುಣಸೆಹಣ್ಣು ಉಪಯೋಗಿಸಿ ವಾಂಗಿಬಾತ್ನ ಮಾಡಿದ್ದೀನಿ. ಹುಣಸೆಹಣ್ಣು ಉಪಯೋಗಿಸಿ ಮಾಡೋದ್ರಿಂದ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ತರಕಾರಿಗೂ ಹೊಂದ್ಕೊಳ್ಳುತ್ತೆ, ಹಾಗೆ ಅನ್ನಕ್ಕೂ ಹೊಂದ್ಕೊಳ್ಳುತ್ತೆ. ನಿಂಬೆಹಣ್ಣಲ್ಲ ನಿಂಬೆಹಣ್ಣಲ್ಲಿ ಕೂಡ ಮಾಡ್ತಾರೆ, ಬಟ್ ನನಗೇನೋ ನಿಂಬೆಹಣ್ಣಿಗಿನ ಹುಣಸೆಹಣ್ಣಲ್ಲಿ ಮಾಡಿದ್ರೇ ತುಂಬಾ ಟ್ರೆಡಿಷ್ನಲ್ ವೇನಲ್ಲೂ ಇರುತ್ತೆ, ಬಟ್ ಟೇಸ್ಟಲ್ಲೂ ತ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನೀವೆಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಪ್ಲೀಸ್ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಮಸಾಲೆ ಎಲ್ಲ ಹುರ್ಕೋಬೇಕಾದ್ರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರೆ ಟೈಮು ಜಾಸ್ತಿ ಹಿಡಿಸುತ್ತೆ, ಹಾಗೆ ಅದು ಜಾಸ್ತಿ ಅಂಟಂಟು ಥರ ಆಗಿಬಿಡುತ್ತೆ. ಹಾಗಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಬೇಗನೆ ಆಗುತ್ತೆ, ಪುಡಿ ಎಲ್ಲ ಚೆನ್ನಾಗೇ ಚೆನ್ನಾಗಿ ಈಸಿಯಾಗಿ ನುಣ್ಣಗೆ ಪೌಡರ್ ಕೂಡ ಆಗುತ್ತೆ. ಈಗ ನಾನು ನೋಡ್ತಾ ಇರ್ಬೋದು, ಒಂದು ಕಪ್ಪಷ್ಟು ಕಡಲೆಬೇಳೆನ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋದು ಅಷ್ಟೇ ಮೇನ್ ಇಂಪಾರ್ಟೆಂಟು. ನೀಟಾಗಿ ನಾವು ಹುರ್ಕೊಂಡ್ರೆ ಪುಡಿ ತುಂಬ ದಿವಸ ಇರುತ್ತೆ, ಕೆಡಲ್ಲ. ಈಗ ಒಂದು ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ರೆ ಮುಕ್ಕಾಲಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಸಮ ಕೂಡ ತೊಗೋಬೋದು, ಸಮಗಿನ್ನ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಜಾಸ್ತಿ ಜಿಗಿಟು ಬರೋ ಥರ ಆಗುತ್ತೆ, ಅಂಟಂಟು ಬರೋ ಥರ, ಹಾಗಾಗಿ ಒಂಚೂರು ಕಡಿಮೆ ತೊಗೊಬೇಕಾಗತ್ತೆ. ಕಡಲೆಬೇಳೆ ಒಂದು ಕಪ್ ಆದರೆ ಅದಕ್ಕೆ ಮುಕ್ಕಾಲು ಭಾಗದಷ್ಟು ನಾನು ಉದ್ದಿನಬೇಳೆನ ತೊಗೊತಾ ಇದ್ದೀನಿ. ಇಲ್ಲಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಈ ವಾಂಗಿಬಾತ್ನ ಮಾಡ್ಕೋಬೋದು. ನನಗೆ ಗೊತ್ತಿರೋ ಪ್ರಕಾರ ಇದು ಟ್ರೆಡಿಷ್ನಲ್ ವೇ, ಅಡುಗೆಯವ್ರು ಮಾಡೋ ಥರನೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವರು ಸ್ವಲ್ಪ ಧನಿಯಾ ಕೂಡ ಹಾಕ್ಕೊಳ್ತಾರೆ, ನಾನು ಧನಿಯಾ ಎಲ್ಲ ಏನೂ ಹಾಕ್ಕೊಂಡಿಲ್ಲ. ಹಾಗೆ ಮರಾಠಿ ಮೊಗ್ಗು ಕೂಡ ಹಾಕ್ಕೋತಾರೆ. ಅದೆಲ್ಲ ತುಂಬ ಹೆವಿಯಾಗಿ ತುಂಬಾ ಸ್ಪೈಸಿ ಅಂತ ಅನಿಸುತ್ತೆ. ಆ ಥರ ಇಷ್ಟಪಡೋರು ಆ ಥರ ಕೂಡ ಮಾಡ್ಕೋಬೋದು. ಇದು ತುಂಬ ಸಿಂಪಲ್ ವೇಲಿ ತುಂಬ ಸಿಂಪಲಾಗಿ ತುಂಬಾ ಟೇಸ್ಟಿಯಾಗಿ ವಾಂಗಿಬಾತ್ ಪುಡಿನ ಮಾಡಿಕೊಂಡು ಟೇಸ್ಟ್ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಉದ್ದಿನಬೇಳೆನೂ ಆಲ್ಮೋಸ್ಟ್ ಮುಕ್ಕಾಲು ಕೆಂಪಗಾಗ್ತಾ ಬರ್ತದೆ. ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ನೋಡ್ತಾ ಇರ್ಬೋದು, ಈಗ ಕೆಂಪಗಾಗಿದೆ. ಇದೊಂದು ಇಂಪಾರ್ಟೆಂಟು, ಒಂದು ಸ್ವಲ್ಪ ಕೂಡ ಎಣ್ಣೆ ಹಾಕೋಬಿಡಿ. ಎಣ್ಣೆ ಹಾಕ್ಕೊಂಡು ಹುರಿದ್ರೆ ನಿಮಗೆ ಬೇಗ ಕೂಡ ಆಗಲ್ಲ. ಈಗ ನೀವು ಡ್ರೈ ರೋಸ್ಟ್ ಮಾಡ್ತಾ ಇದ್ದಂಗೆ ಬೇಗ ಆಗುತ್ತೆ. ಈಗ ಉದ್ದಿನಬೇಳೆ ಕೂಡ ಚೆನ್ನಾಗಿ ಫ್ರೈ ಆಗಿ ಕೆಂಪಗಾಗಿದೆ. ಇದನ್ನು ಎತ್ತಿಟ್ಕೊಳ್ಳೋಣ. ಇದೆಲ್ಲ ಆರ್ಕೋಬೇಕು. ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಈ ಉದ್ದಿನಬೇಳೆ ಆಗಿದೆ. ಒಂದು ತಟ್ಟೆಗೆ ಎಲ್ಲನೂ ಈ ಥರ ಹಾಕ್ಕೊಳ್ತಾ ಬನ್ನಿ. ಚಕ್ಕೆ ಲವಂಗನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡದು ಒಂದು ಎರಡು ಪೀಸು ಚಕ್ಕೆ, ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ. ಈ ಪ್ರಮಾಣ ನೀವು ಹೆಚ್ಚಿಗೆ ಆದರೂ ಹಾಕೋಬೋದು, ಇನ್ನೊಂಚೂರು ಬೇಕಿದ್ದರೆ ಹೆಚ್ಚಿಗೆ ಹಾಕ್ಕೊಳ್ಳಿ. ಬಟ್ ನಾನು ಮಾಡ್ತಾ ಇರೋ ಕ್ವಾಂಟಿಟಿಗೆ ನನಗೆ ಇಷ್ಟೇ ಸಾಕು ಅಂತ ಅನಿಸಿ ನಾವು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಒಂದು ಪೀಸ್ ಚಕ್ಕೆ ಮತ್ತು ಇನ್ನೂ ಒಂದು ಎರಡು ಲವಂಗ ಕೂಡ ಹಾಕೋಬೋದು. ಈಗ ಇದೆಲ್ಲ ಒಂಚೂರು ಲೈಟಾಗಿ ರೋಸ್ಟ್ ಆಗ್ತಾಯಿದ್ದಂಗೆ ನಾನು ಇದಕ್ಕೇ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾವು ಮಾಡ್ತಾರೋ ಕ್ವಾಂಟಿಟಿಗೆ ಇಷ್ಟು ಚಕ್ಕೆ ಲವಂಗ ಸಾಕಾಗಿತ್ತು. ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಈಗ ಇದೇ ಬಾಣಲೆಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಹಾಕ್ಕೊಳ್ತಾ ಇರೋದು. ಇದು I mean colour ಮತ್ತು ರುಚಿನೂ ಒಂಚೂರು ಚೇಂಜ್ ಇರುತ್ತೆ. ಲೈಕ್ ಒಂದು ಎಂಟು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖಾರ ನಿಮಗೆ ಯಾವ ಥರ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಮೀಡಿಯಮ್, ತುಂಬ ಖಾರ ಜಾಸ್ತಿ ಆದರೂ ಪುಡಿ ಕಡಿಮೆ ಇಡಿಸ್ಬಿಟ್ಟು ವಾಂಗಿಬಾತ್ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗೆ ತುಂಬ ಕಡಿಮೆ ಖಾರ ಇದ್ದರೂ ತುಂಬ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ನಿಮಗೆ ಪ್ರಮಾಣ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಂಡ್ರೆ ನಿಮಗೆ ಹದವಾಗಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿರುತ್ತೆ. ಈಗ ನಾನು ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಬರೀ ಒಣ ಮೆಣಸಿನ್ಕಾಯಿಗೆ ಮಾತ್ರ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ, ಯಾಕಂದರೆ ಅದು ಘಾಟಾಗುತ್ತೆ ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಮಿಕ್ಕಿದ್ದಕ್ಕೆಲ್ಲನೂ ಎಣ್ಣೆ ಹಾಕ್ಕೊಳ್ದೆ ಹುರ್ಕೋಬೋದು. ಈಗ ಒಣಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿ ಈಗ ಇದನ್ನು ಕೂಡ ತಟ್ಟೆಗೆ ಹಾಕ್ಕೊಂಡು ಆರೋದಕ್ಕೆ ಬಿಡೋಣ. ಹಾಗೆ ನಾನು ಇದೇ ಬಾಣಲೆಗೆ ನಾನಿಲ್ಲಿ ಯಾವ ಕಪ್ಪಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ನೋ ಅದರಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಒಬ್ಬೊಬ್ಬರು ಒಣ ಕೊಬ್ಬರಿನೇ ಹಾಕೋದಿಲ್ಲ, ಜಸ್ಟ್ ಕಡಲೆಬೇಳೆ ಉದ್ದಿನಬೇಳೆ ಅದೆಲ್ಲ ಫ್ರೈ ಮಾಡಿ ಹಾಕ್ಬಿಡ್ತಾರೆ. ಬಟ್ ನೀವು ಒಣ ಕೊಬ್ಬರಿ ಹಾಕ್ಬಿಟ್ಟು ನೀವು ವಾಂಗಿಬಾತ್ ನೋಡಿ ಮಾಡಿ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಪುಡಿಗೆ ಈ ಥರ ಹುರಿದ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ನೀವು ಬರೀ ಆ ಮಸಾಲೆ ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡು ನೀವು ವಾಂಗಿಬಾತ್ ಮಾಡ್ತೀರಲ್ಲ, ಆವಾಗ ನೀವು ಒಣ ಕೊಬ್ಬರಿನ ಮೇಲಿಂದ ಕೂಡ ರೈಸ್ಗೆ ಹಾಕ್ಕೊಂಡು ತಿನ್ ಕಲಿಸ್ಬೋದು, ಅದನ್ನು ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನಾವು ಪುಡಿಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ಬಟ್ಲಲ್ಲಿ ತೊಗೊಂಡಿದ್ದೀನೋ ಅದರಲ್ಲಿ ಮುಕ್ಕಾಲು ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡು ಅದನ್ನು ಸ್ವಲ್ಪ ಬೆಚ್ಚಗಾಗೋಷ್ಟು ಹುರ್ಕೋತಾ ಇದ್ದೀನಿ. ತುಂಬ ಫ್ರೈ ಕೆಂಪಗೇನು ಮಾಡೋದು ಬೇಡ, ಬೆಚ್ಚಗಾಗೋಷ್ಟು ಹುರ್ಕೊಂಡು ಇದನ್ನೆಲ್ಲ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು ಅಷ್ಟೇ. ಇವಾಗ ನಮ್ಮ ವಾಂಗಿಬಾತ್ ಪುಡಿ ರೆಡಿಯಾಗಿದೆ. ಈಗ ಮಿಕ್ಸಿ ಮಾಡಿದ್ರೆ ವಾಂಗಿಬಾತ್ ಪುಡಿ ರೆಡಿ ಆಗುತ್ತೆ. ನಾವೀಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಂದು ಕಡಾಯಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಒಗ್ಗರಣೆ ಹೇಗೆ ಹಾಕ್ತೀವೋ ಅದೇ ಥರನೇ ಸಾಸಿವೆ ಮತ್ತು ಕಡಲೆಬೇಳೆ, ಕರಿಬೇವು, ಬೇಕಿದ್ದರೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕೋಬೋದು. ಈಗ ನಾನು ಇದಕ್ಕೆ ಬರೀ ಬಿಳಿ ಬದನೆಕಾಯನ್ನು ಉಪಯೋಗಿಸಿ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಇದಂತೂ ಪರ್ಫೆಕ್ಟಾಗಿ ವಾಂಗಿಬಾತ್ಗೆ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಮಿಕ್ಸೆಡ್ ತರಕಾರಿಗಳ್ನ ಹಾಕ್ಕೊಂಡು ಮಾಡ್ಕೋಬೋದು, ಬಟ್ ಬದನೆಕಾಯಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಈಗ ನಾನು ಬದನೆಕಾಯಿನ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಬೆಂದು ಸಾಫ್ಟ್ ಆಗಬೇಕು. ಬೇಕಿದ್ದರೆ ನೀವು ದಪ್ಪ ದಪ್ಪಕ್ಕೆ ಇನ್ನೂ ಸ್ವಲ್ಪ ದಪ್ಪಕ್ಕೆ ಬೇಕಾದರೆ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡ್ರೆ ನಿಮಗೆ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಇದನ್ನು ಯಾರೂ ಸೈಡಿಗೆ ಎತ್ತಿಡೋದಕ್ಕೂ ಆಗಲ್ಲ. ಈಗ ಬದನೆಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದಕ್ಕೆ ಈ ಬದನೆಕಾಯಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಇನ್ನೂ ಬೇಗ ಬದನೆಕಾಯಿ ಕೂಡ ಬಾಡುತ್ತೆ, ಹಾಗೆ ಬೆಂದು ಸಾಫ್ಟ್ ಆಗುತ್ತೆ. ಈಗ ನಾನು ಮೊದಲೇ ಹೇಳ್ದಾಗೆ ನಾನಿಲ್ಲಿ ಹುಣ್ಸೆಹಣ್ಣು ರಸನ ಬಳಸಿ ವಾಂಗಿಬಾತ್ ಮಾಡ್ತಾ ಇರೋದ್ರಿಂದ ನಾವೀಗ ಮುಕ್ಕಾಲು ಬೆಂದಮೇಲೆ ಹುಣ್ಸೆಹಣ್ಣು ರಸ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೋಬೋದು. ಹಾಕ್ಕೊಂಡ್ಮೇಲೆ ಅದು ಒಂದು ಕುದಿ ಬರುತ್ತೆ. ಕುದ್ಮೇಲೆ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಂಗಿಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ವಾಂಗಿಬಾತ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ತುಂಬಾ ಖಾರ ಏನೂ ಮಾಡಿಲ್ಲ ನಾನು. ನನಗೆ ಎಷ್ಟು ಈ ಎಷ್ಟು ಮೀಡಿಯಮಾಗಿ ಖಾರ ಹಾಕ್ಕೋಬೋದೋ ಅಷ್ಟು ಪುಡಿನ ಹಾಕ್ಕೋಬೋದು. ಎಷ್ಟು ಕರೆಕ್ಟಾಗಿ ಬೇಕೋ ಅಷ್ಟು ಪುಡಿನ ಹಾಕ್ಕೊಂಡು ನಾವು ಇದನ್ನು ತಿರುಗಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೊಜ್ಜಿಗೆ ಆಲ್ಮೋಸ್ಟ್ ಎಲ್ಲ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಅನ್ನಕ್ಕೆ ಕಲಸಿದ್ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದರೆ ನೋಡಿಕೊಂಡು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಇವಾಗ ಉಪ್ಪನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು ನೀವು, ಪುಡಿ ಹಾಕಿದ್ಮೇಲೆ ಗಟ್ಟಿಯಾಗಿದೆ gojju, ಗಟ್ಟಿಯಾಗಿ ಫುಲ್ಲು ನೀರೆಲ್ಲ ಹಿಂಗೋಗಿದೆ, ಆ ಥರ ಆಗುತ್ತೆ. ಆ ಥರ ಆದರೆ ನಿಮ್ಮ ವಾಂಗಿಬಾತ್ ಪುಡಿ ಕರೆಕ್ಟಾಗಿ ಆಗಿದೆ. ಇವಾಗ ಇದನ್ನು ಆಫ್ ಮಾಡೋಣ. ಹಾಗೆ ಇದಕ್ಕೆ ಮೇಯ್ನಾಗಿ ಅನ್ನ ಚೆನ್ನಾಗಿ ಆರಿರಬೇಕು. ಅನ್ನ ಉದುರುದ್ರಾಗಿದ್ರೇ ನೀವು ಚಿತ್ರಾನ್ನ, ವಾಂಗಿಬಾತು ಕಲಸಿದ್ದನ್ನ ಯಾವುದೇ ಆಗಲಿ ಅನ್ನ ಉದುರುದ್ರಾಗಿದ್ರೇ ನಾವು ಮಾಡಿರೋ gojju ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊದಲೇ ನಾವು ಅನ್ನನ ಆರಿ ಇಟ್ಕೊಂಡ್ರೆ ಆರಿದ್ಮೇಲೆ ನಾವು gojju ಹಾಕಿ ವಾಂಗಿಬಾತ್ನ ಕಲಿಸ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೇಲೇ ವಾಂಗಿಬಾತ್ ಪೌಡ್ರನ್ನ ಮಾಡಿ ಹಾಗೆ ಅದು gojju ಕೂಡ ನಾನು ತೋರಿಸಿದ್ದೀನಿ. ಇಟ್ಸ್ ಹುಣ್ಸೆಹಣ್ಣು ಮಾಡಿ ಹುಣ್ಸೆಹಣ್ಣು ನೀರನ್ನು ಹಾಕಿ ಗೊಜ್ಜನ್ನ ಮಾಡೋದನ್ನು ತೋರಿಸಿದ್ದೀನಿ. ನೀವೆಲ್ಲರೂ ಈ ಕ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಹಾಗೇ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. Till then, take care, bye. Thank you for watching my video.